ಹಾಯ್, ಹಲೋ ಅಂಡ್ ನಮಸ್ತೆ. ಇವತ್ತಿನ ವಿಷಯ ಮುಂಗಡ ಪತ್ರದಲ್ಲಿ ಬರುವಂತ ಆದಾಯ ಮತ್ತು ವೆಚ್ಚಗಳು. ಆದಾಯ ಎಲ್ಲಿಂದ ಬರ್ತದ, ವೆಚ್ಚಗಳು ಯಾವ ರೀತಿ ಆಗ್ತಾವ ಅನ್ನೋದ್ರ ಬಗ್ಗೆ ನಾವು ಕಂಪ್ಲೀಟ್ ಆಗಿ ಡಿಸ್ಕಷನ್ ಮಾಡೋಣ. ಈ ಒಂದು ವಿಡಿಯೋದಲ್ಲಿ ಲಾಸ್ಟ್ ಎಕ್ಸಾಮ್ ದಲ್ಲಿ ಈ ಒಂದು ಕಾನ್ಸೆಪ್ಟ್ ಮೇಲೆ, ಈ ಒಂದು ಡಯಾಗ್ರಾಮ್ ಅದಲ್ಲ, ಇದೇ ಒಂದು ಡಯಾಗ್ರಾಮ್ ಮೇಲೆ ನಿಮಗೆ ಹತ್ತು ಅಂಕಕ್ಕೆ ಪ್ರಶ್ನೆ ಬಂದದ. ಆದ್ದರಿಂದ ಇದನ್ನ ನಾವು ಡಿಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ ಅಂತೇಳಿ ನೋಡೋಣ. ಮೊದಲನೇದಾಗಿ ಮುಂಗಡ ಪತ್ರ ಎಂದರೆ, ಸ್ವಲ್ಪ ನಾನು ಜೂಮ್ ಮಾಡ್ಕೊಂಡಿನಿ, ಬೇಕಾದಂಗ ನಾನು ನಿಮ್ಗೆ ಇದು ಮಾಡ್ತೀನಿ. ಹೌದಾ? ಎಷ್ಟು ಅಂಕಗಳು ಬಂದಾವ ಅಂದ್ರ ಇದ್ರ ಮೇಲೆ ಹತ್ತು ಅಂಕಗಳು ಬಂದಾವ ನೋಡ್ರಿ. ಲಾಸ್ಟ್ ಇದ್ರಾಗ ಇದ್ರ ಮೇಲೆ ಹತ್ತು ಅಂಕಗಳು ಬಂದಿರೋದನ್ನ ನಾವು ನೋಡ್ತೀವಿ. Okay, one second. Okay, so ಹತ್ತು ಅಂಕಗಳನ್ನ ಬಂದಿರೋದು ನೋಡ್ತೀವಿ. ಮೊದಲನೇದಾಗಿ ಮುಂಗಡ ಪತ್ರ ಎಂದರೆ, ಹೌದಾ, ಸರ್ಕಾರದ ನಿರೀಕ್ಷಿತ ಆದಾಯ ಮತ್ತು ನಿರೀಕ್ಷಿತ ವೆಚ್ಚವನ್ನು ಒಳಗೊಂಡಂತಹ ಪಟ್ಟಿಯನ್ನು ಮುಂಗಡ ಪತ್ರ ಎಂದು ಕರೆಯುತ್ತೇವೆ ಅಥವಾ ಸರ್ಕಾರದ ಮುಂಗಡ ಪತ್ರ ಎಂದು ಕರೆಯುತ್ತೇವೆ. ಸರ್ಕಾರದ ಮುಂಗಡ ಪತ್ರದಲ್ಲಿ ಎರಡು ಖಾತೆಗಳು ಬರ್ತಾವ. ಒಂದು ಕಂದಾಯ ಖಾತೆ ಅಥವಾ ಕಂದಾಯ ಖಾತೆ ಅಂದ್ರೆ ಒಂದೇ, ಕಂದಾಯ ಮುಂಗಡ ಪತ್ರ ಅಂದ್ರು ಒಂದೇ. ಹೌದಾ? ಕಂದಾಯ ಖಾತೆ ಅಂದ್ರು ಒಂದೇ, ಕಂದಾಯ ಮುಂಗಡ ಪತ್ರ ಅಂದ್ರು ಒಂದೇ. ಸೊ ಕಂದಾಯ ಮುಂಗಡ ಪತ್ರ ಎಂದರೆ ಕಂದಾಯ ಆದಾಯ ಮತ್ತು ಕಂದಾಯ ವೆಚ್ಚ, ಇದನ್ನ ಸ್ವೀಕೃತಿ ಅಂತೂ ಕೂಡ ಕರೀತಾರೆ. ಕಂದಾಯ ಆದಾಯ ಮತ್ತು ಕಂದಾಯ ವೆಚ್ಚಗಳನ್ನು ಒಳಗೊಂಡಂತಹ ಮುಂಗಡ ಪತ್ರವನ್ನು ಕಂದಾಯ ಮುಂಗಡ ಪತ್ರ ಎಂದು ಕರೆಯುತ್ತೇವೆ. ಹಂಗಂದ್ರೆ ಬಂಡವಾಳ ಮುಂಗಡ ಪತ್ರ ಅಂದ್ರೆ ಏನ್ರಿ? ಬಂಡವಾಳ ಆದಾಯ ಮತ್ತು ಬಂಡವಾಳ ವೆಚ್ಚಗಳನ್ನು ಒಳಗೊಂಡಂತಹ ಮುಂಗಡ ಪತ್ರವನ್ನ ಬಂಡವಾಳ ಮುಂಗಡ ಪತ್ರ ಎಂದು ಕರೆಯುತ್ತೇವೆ. ಮತ್ come to point, first point ಬರೋನು. ಕಂದಾಯ ಆದಾಯ ಎಂದರೆ ಕಂದಾಯ ಆದಾಯ ಎಂದರೆ ಸರ್ಕಾರಕ್ಕೆ ಸರ್ಕಾರಕ್ಕೆ ನಿರಂತರವಾಗಿ, ಹೌದಾ, ನಿರಂತರ ನಿರಂತರವಾಗಿ ಬರುವಂತಹ ಆದಾಯವನ್ನು, ಸರ್ಕಾರಕ್ಕೆ ನಿರಂತರವಾಗಿ ಬರುವ ಮತ್ತು ತೆರಿಗೆ ಮತ್ತು ತೆರಿಗೆಯೇತರ ಮೂಲಗಳಿಂದ ಬರುವಂತಹ ಆದಾಯವನ್ನ ಕಂದಾಯ ಆದಾಯ ಎಂದು ಕರೆಯುತ್ತೇವೆ. ನೋಡ್ರಿ, ಕೆಳಗೆ ನಿರಂತರವಾಗಿ ಬರಬೇಕು. ನೆಕ್ಸ್ಟ್ ತೆರಿಗೆ ಮತ್ತು ತೆರಿಗೆಯೇತರ ಮೂಲಗಳಿಂದ ಬರಬೇಕು, ಅದನ್ನ ಕಂದಾಯ ಆದಾಯ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಬಂಡವಾಳ ಆದಾಯ ಎಂದರೆ ಬಂಡವಾಳ ಆದಾಯ ಎಂದರೆ ಸರ್ಕಾರಕ್ಕೆ ಯಾವಾಗಲಾದರೂ ಒಂದು ಬಾರಿ ಬರುವಂತಹ ದೊಡ್ಡ ಪ್ರಮಾಣದಲ್ಲಿ ಬರುವಂತಹ ಆದಾಯವನ್ನ ಬಂಡವಾಳ ಆದಾಯ ಅಂತೇಳಿ ಕರಿತೀವಿ. ದಿನ ಬಂದ್ರ ಕಂದಾಯ ಆದಾಯ, ಯಾವಾಗರೇ ಒಂದ್ ಬಂದ್ರ ಬಂಡವಾಳ ಆದಾಯ. ಬರೀ ನಾವು ಆದಾಯಗಳನ್ನ ಕಲಿಯೋಣ ಮೊದಲ, ಆಮೇಲೆ ವೆಚ್ಚಗಳನ್ನ ಕಲಿಯೋಣ. ಹಂಗಾಗಿ ಬಂಡವಾಳ ಆದಾಯ ಅಂತೇಳಿ ಕರಿತೀವಿ. ಕಂದಾಯ ಆದಾಯವನ್ನ ಎರಡು ಪ್ರಕಾರವಾಗಿ ವಿಂಗಡಿಸ್ತೀವಿ ನೋಡ್ರಿ. ಕಂದಾಯ ಆದಾಯ ಅಂದ್ರ ಸರ್ಕಾರಕ್ಕೆ ನಿರಂತರವಾಗಿ ಬರುವಂತಹ ಆದಾಯವಾಗಿರ್ತದ, ತೆರಿಗೆ ಮತ್ತು ತೆರಿಗೇತರ ಮೂಲಗಳಿಂದ ಬರುವಂತಹ ಆದಾಯವಾಗಿರ್ತದ. ಇದನ್ನ ಏನಂತೇಳಿ ಕರಿತೀವಿ ಅಂದ್ರ ಕಂದಾಯ ಆದಾಯ ಅಂತೇಳಿ ಕರಿತೀವಿ. ನಮಗ ಕಂದಾಯ ಕಂದಾಯ ಆದಾಯ ನಿಮಗ್ ಪ್ರಶ್ನೆ ಬರ್ತದೆ ಏನು ಅಂತ ಹೇಳಿ ಅಂದಾಗ ಆದಾಯದ ವರ್ಗೀಕರಣವನ್ನ ವಿವರಿಸಿ ಅಂತ ಹೇಳಿ ಬರ್ತದ. ಫಸ್ಟ್ ಕಂದಾಯ ಆದಾಯ ಅಂದ್ರ ತೆರಿಗೆ ಮತ್ತು ತೆರಿಗೆೇತರ ಮೂಲಗಳಿಂದ ಬರುವಂತಹ ಆದಾಯವನ್ನ ಕಂದಾಯ ಆದಾಯ ಅಂತೇಳಿ ಕರಿತೀವಿ. ಹಂಗಂದ್ರೆ ತೆರಿಗೆ ಆದಾಯ ಎಂದರೆ, ಸೊ ತೆರಿಗೆ ಆದಾಯದ ಬಗ್ಗೆ ತಿಳ್ಕೊಳ್ಳೋಣ. ತೆರಿಗೆ ಆದಾಯ ಎಂದರೆ ಸರ್ಕಾರಕ್ಕೆ ಪ್ರತ್ಯಕ್ಷ ಮತ್ತು ಪರೋಕ್ಷ ಸರ್ಕಾರಕ್ಕೆ ಪ್ರತ್ಯಕ್ಷ ಮತ್ತು ಪರೋಕ್ಷ ಮೂಲಗಳಿಂದ ಬರುವಂತಹ ಆದಾಯವನ್ನ, ಸರ್ಕಾರಕ್ಕೆ ಪ್ರತ್ಯಕ್ಷ ಮತ್ತು ಪರೋಕ್ಷ ಮೂಲಗಳಿಂದ ಬರುವಂತಹ ಆದಾಯವನ್ನ ನಾವೇನಂತೇಳಿ ಕರಿತೀವಿ ಅಂದ್ರ ತೆರಿಗೆ ಆದಾಯ ಅಂತೇಳಿ ಕರಿತೀವಿ. ಸೊ ತೆರಿಗೆ ಆದಾಯದಲ್ಲಿ ಎರಡು ಪ್ರಕಾರಗಳು, ತೆರಿಗೆ ಆದಾಯದಲ್ಲಿ ಎರಡು ಪ್ರಕಾರಗಳು. ಅದರಲ್ಲಿ ಏನು ಅಂತೇಳಿ ಅಂದಾಗ ಪ್ರತ್ಯಕ್ಷ ತೆರಿಗೆ, ಬಿ ಅಂದ್ರೇನು ಪರೋಕ್ಷ ತೆರಿಗೆ. ಪ್ರತ್ಯಕ್ಷ ತೆರಿಗೆ ಎಂದರೆ ಟ್ಯಾಕ್ಸ್ ನಿಮ್ಮ ಮೇಲೆ ಗೌರ್ಮೆಂಟ್ ಹಾಕ್ತದೆ ತಿಳ್ಕೊ, ನೀವು ಯಾರ ಮೇಲೂ ಬದಲು ಮಾಡುವಂಗಿಲ್ಲ. ನಿಮ್ಮ ಮೇಲೆ ವಿಧಿಸಿದ ತೆರಿಗೆಯನ್ನು ನೀವೇ ಹೋಗಿ ಪಾವತಿಸಿದರೆ ಸರ್ಕಾರ ಒಬ್ಬ ವ್ಯಕ್ತಿಯ ಮೇಲೆ ವಿಧಿಸಿದ ತೆರಿಗೆಯನ್ನು ಇತರರ ಮೇಲೆ ವರ್ಗಾಯಿಸಲು ಸಾಧ್ಯವಿಲ್ಲ. ಅಂತಹ ತೆರಿಗೆಯನ್ನು ಪ್ರತ್ಯಕ್ಷ ತೆರಿಗೆ ಎನ್ನುವರು. ಕ್ಲಿಯರಾ? ನೆಕ್ಸ್ಟ್ ಪರೋಕ್ಷ ತೆರಿಗೆ ಅಂದ್ರ ತೆರಿಗೆಯ ಭಾರವನ್ನು ಇತರರ ಮೇಲೆ ವರ್ಗಾಯಿಸಲು ಸಾಧ್ಯವಿದ್ದರೆ, ಅಥವಾ ತೆರಿಗೆಯನ್ನ ನಾವು ಇಂಡೈರೆಕ್ಟ್ ಆಗಿ ಕೊಟ್ಟಿವಿ ಅಂದ್ರ ಅದನ್ನ ಪರೋಕ್ಷ ತೆರಿಗೆ ಅಂತ ಹೇಳಿ ಕರಿತೀವಿ. ಇನ್ನೂ ಈಸಿಯಾಗಿ ಹೇಳ್ಬೇಕಂದ್ರ ಪ್ರತ್ಯಕ್ಷ ತೆರಿಗೆ ಅಂದ್ರೆ ಸರ್ಕಾರ ಟ್ಯಾಕ್ಸ್ ಹಾಕಿ ಬಿಡುತ್ತಾ, ಬಡ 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 ನಾವು ನಮ್ ರೊಕ್ಕ ಎಣಿಸಿ ನಾವೇ ಸರ್ಕಾರಕ್ಕೆ ಟ್ಯಾಕ್ಸ್ ತುಂಬಿದೀವಿ ಅಂದ್ರ ಪ್ರತ್ಯಕ್ಷ ತೆರಿಗೆ. ಪರೋಕ್ಷ ತೆರಿಗೆ ಅಂದ್ರೆ ಹೆಂಗ ಅಂತೇಳಿ ಅಂದಾಗ ನಾವು ತೆರಿಗೆ ಕಟ್ಟಿರ್ತೀವಿ, ಆದ್ರೂ ಕೂಡ ನಮಗೆ ಗೊತ್ತಿರಲ್ಲ, ಅದನ್ನ ಏನಂತ ಹೇಳಿ ಕರಿತೀವಿ ಅಂದ್ರ ಪರೋಕ್ಷ ತೆರಿಗೆ ಅಂತ ಹೇಳಿ ಕರಿತೀವಿ. ಪ್ರತ್ಯಕ್ಷ ತೆರಿಗೆಯಲ್ಲಿ ಐದು ಪ್ರಕಾರಗಳು. ಪ್ರತ್ಯಕ್ಷ ತೆರಿಗೆಯಲ್ಲಿ ಐದು ಪ್ರಕಾರಗಳು. ಅದರಲ್ಲಿ ಒಂದೇದು ಆದಾಯ ತೆರಿಗೆ. ಸೊ ಆದಾಯ ತೆರಿಗೆ ಅಂತೇಳಿ ಅಂದಾಗ ಸೊ ಪ್ರತ್ಯಕ್ಷ ತೆರಿಗೆ, ಅದರಲ್ಲಿ ಒಂದೇದು ಆದಾಯ ತೆರಿಗೆ. ಆದಾಯ ತೆರಿಗೆ ಎಂದರೆ ಜನರ ಜನರ ಮತ್ತು ಅವಿಭಕ್ತ ಕುಟುಂಬಗಳ ಜನರ ಮತ್ತು ಎಲ್ಲಾ ಅವಿಭಕ್ತ ಕುಟುಂಬಗಳ ಒಟ್ಟು ಆದಾಯದ ಮೇಲೆ ಸರ್ಕಾರವು ತೆರಿಗೆಯನ್ನು ವಿಧಿಸುತ್ತದೆ. ಅದನ್ನು ಆದಾಯ ತೆರಿಗೆ ಎನ್ನುವರು. ನಿಮಗೆ ಆದಾಯ ಬರ್ತದೆ ಅಂತ ಹೇಳಿದ ನಾನು ಅಗಳೇ, ಹೌದಾ? ನಿಮಗೆ ಎದರಿಂದ ಬರ್ತಂದ್ರ ಇನ್ಕಮ್ ಫ್ರಮ್ ಬಿಸ್ನೆಸ್ ಬರ್ಬೋದು, ಇನ್ಕಮ್ ಫ್ರಮ್ ಪ್ರೊಫೆಷನ್ ನೀವು ಬಿಸ್ನೆಸ್ ಇಂದ ಬರ್ಬೋದು, ನಿಮ್ಮ ವೃತ್ತಿಯಿಂದ ಬರ್ಬೋದು, ನೆಕ್ಸ್ಟ್ ನಿಮ್ಮ ಹೌಸ್ ಪ್ರಾಪರ್ಟಿಯಿಂದ ಬರ್ಬೋದು, ನೆಕ್ಸ್ಟ್ ಬೇರೆ ಬೇರೆ ನೀವು ಅದರ್ ಕೆಲಸಗಳನ್ನು ಮಾಡೋದ್ರಿಂದ ಅದರಿಂದ ಕೂಡ ಬರ್ಬೋದು. ಇವೆಲ್ಲದರಿಂದ ಬಂದಂತ ಆದಾಯದ ಮೇಲೆ ಸರ್ಕಾರ ತೆರಿಗೆಯನ್ನು ವಿಧಿಸ, ಇದನ್ನ ಆದಾಯ ತೆರಿಗೆ ಎಂದು ಕರೆಯುತ್ತೇವೆ. ನೆಕ್ಸ್ಟ್ ಎರಡನೇದು ಕಂಪನಿ ತೆರಿಗೆ. ನಿಮಗೆ ಕಾಣ್ಲಿಕ್ಕೆ ಅಂದ್ರೆ ಸ್ವಲ್ಪ ಕ್ವಾಲಿಟಿ ಜಾಸ್ತಿ ಹೇಳ್ರಿ. ಓಕೆ, ಕಂಪನಿ ತೆರಿಗೆ. ಕಂಪನಿ ತೆರಿಗೆ ಎಂದರೆ ಕಂಪನಿ ತೆರಿಗೆ ಎಂದರೆ ಸರ್ಕಾರವು ಕಂಪನಿಗಳ ಮೇಲೆ ಮತ್ತು ಕೂಡು ಬಂಡವಾಳ ಸಂಸ್ಥೆಗಳ ಮೇಲೆ, ಇಲ್ಲಿ ವ್ಯಕ್ತಿಗಳ ಮೇಲೆ ವಿಧಿಸ್ತು. ಇಲ್ಲಿ ಏನ್ ಮಾಡ್ತದೆ ಸೆಕೆಂಡ್ ರೌಂಡ್ನಾಗ ಕಂಪನಿಗಳ ಮೇಲೆ ಅಥವಾ ಕೂಡು ಬಂಡವಾಳ ಸಂಸ್ಥೆಗಳ ಮೇಲೆ ಕಂಪನಿ ಮತ್ತು ಜಾಯಿಂಟ್ ಸ್ಟಾಕ್ ಕಂಪನಿ. ಕಂಪನಿ ಮತ್ತು ಕೂಡ ಬಂಡವಾಳ ಸಂಸ್ಥೆಗಳ ಮೇಲೆ ವಿಧಿಸುವ ತೆರಿಗೆಯನ್ನು ಕಂಪನಿ ತೆರಿಗೆ ಎಂದು ಕರೆಯುತ್ತೇವೆ. ಸರ್ಕಾರಕ್ಕೆ ಅತಿ ಹೆಚ್ಚಿನ ಪ್ರಮಾಣದ ತೆರಿಗೆ ಎಲ್ಲಿಂದ ಬರ್ತದ ಅಂದ್ರ ಕಂಪನಿ ತೆರಿಗೆಯಿಂದ ಬರ್ತದ ಅಂತೇಳಿ ನಾವು ನೋಡಬಹುದು. ನೆಕ್ಸ್ಟ್ ಮೂರನೇದು ಸಂಪತ್ತಿನ ತೆರಿಗೆ. ಜನರು ಗಳಿಸುವ ತಾವು ಜನರು ಗಳಿಸುವ ಸಂಪತ್ತಿನ ಮೇಲೆ ಸರ್ಕಾರ ತೆರಿಗೆಯನ್ನು ವಿಧಿಸುತ್ತದೆ. ಅದನ್ನು ಏನಂತೇಳಿ ಕರಿತೀವಿ ಅಂದ್ರ ಸಂಪತ್ತಿನ ತೆರಿಗೆ ಎಂದು ಕರೆಯುತ್ತೇವೆ. ನೆಕ್ಸ್ಟ್ ಜನರು ಗಳಿಸುವ ಸಂಪತ್ತಿನ ಮೇಲೆ. ನೆಕ್ಸ್ಟ್ ಬಡ್ಡಿ ತೆರಿಗೆ ಎಂದರೆ ಬಡ್ಡಿಗಳನ್ನ ಯಾರು ತೋತಾರ? ಬ್ಯಾಂಕುಗಳು ತೋತಾವ. ನೆಕ್ಸ್ಟ್ ಹಣಕಾಸಿನ ಸಂಸ್ಥೆಗಳು ತೋತಾವ. ಬ್ಯಾಂಕುಗಳು ಮತ್ತು ಹಣಕಾಸಿನ ಸಂಸ್ಥೆಗಳು. ಬ್ಯಾಂಕ್ಗಳು ರೊಕ್ಕ ಹೆಂಗ್ ಗಳಿಸ್ತಾವ ನಾ ಹಿಂದೆ ನಿಮಗ. ನಿಮ್ಮಲ್ಲಿ ಏನ್ ಮಾಡ್ತಾವ? ನಿಮ್ ನೀವು ಒಯ್ದು ರೊಕ್ಕ ಇಟ್ಟಾಗ ನಿಮ್ಮ ನಾಲ್ಕು ಪರ್ಸೆಂಟ್ ಬಡ್ಡಿ ಕೊಡ್ತಾವ. ನೀವು ಸಾಲ ಕೇಳಕ್ ಹೋದ್ರೆ ಅಂದ್ರ ಹದಿನಾಲ್ಕು ಪರ್ಸೆಂಟ್ ಬಡ್ಡಿ ಹೇಳ್ತಾವ. ಹತ್ತು ಪರ್ಸೆಂಟ್ ಏನಾಯ್ತವ್ರಿ ರೊಕ್ಕ ಯಾರು ನಿಮ್ಮ, ಬಟ್ ಲಾಭ ತೊಳೋರು ಯಾರು? ಬ್ಯಾಂಕ್. ಹಂಗಾಗಿ ಸರ್ಕಾರ ಏನ್ ಹೇಳತ್ತಂದ್ರ ಸರ್ಕಾರ ಬಹಳ ಶಣೆ, ಹೌದಾ? ಹಂಗಾಗಿ ಅದು ಏನ್ ಮಾಡ್ತಂದ್ರ ಬ್ಯಾಂಕುಗಳು ಗಳಿಸುವಂತಹ ಬಡ್ಡಿಯ ಮೇಲೆ ಬ್ಯಾಂಕುಗಳು ಗಳಿಸುವಂತಹ ಬಡ್ಡಿಯ ಮೇಲೆ ಸರ್ಕಾರವು ತೆರಿಗೆಯನ್ನು ವಿಧಿಸುತ್ತದೆ. ಅದನ್ನು ಬಡ್ಡಿ ತೆರಿಗೆ ಎಂದು ಕರೆಯುತ್ತೇವೆ. ಓಕೆ, ಬ್ಯಾಂಕುಗಳು ಅಥವಾ ಹಣಕಾಸಿನ ಸಂಸ್ಥೆಗಳು ತಾವು ಗಳಿಸುವ ತಾವು ಗಳಿಸುವ ಲಾಭದ ಮೇಲೆ ಸರ್ಕಾರವು ಏನ್ ಮಾಡ್ತಂದ್ರ ತೆರಿಗೆಯನ್ನ ಕೇಳ್ತದ. ಅದನ್ನ ಬಡ್ಡಿ ತೆರಿಗೆ ಎಂದು ಕರೆಯುತ್ತೇವೆ. ನೆಕ್ಸ್ಟ್ ಕಾಣಿಕೆ ತೆರಿಗೆ. ಕಾಣಿಕೆ ತೆರಿಗೆ ಅಂತ ಹೇಳಿ ಅಂದಾಗ ಕಾಣಿಕೆ ತೆರಿಗೆ ಬಗ್ಗೆ ಇಲ್ಲಿ ಬರ್ತಾನೆ. ಕಾಣಿಕೆ ತೆರಿಗೆಯು ಒಬ್ಬ ವ್ಯಕ್ತಿ ಎ ಎನ್ನುವಂತ ವ್ಯಕ್ತಿ ಬಿ ಎನ್ನುವಂತ ವ್ಯಕ್ತಿ ಗಿಫ್ಟ್ ಕೊಡ್ತಾನೆ. ಎಷ್ಟಪ್ಪ ಅಂದ್ರ ಗಿಫ್ಟ್ ಕೊಟ್ಟಾಗ ಗಿಫ್ಟ್ ಅನ್ನ ಪಡೆದುಕೊಂಡಂತ ವ್ಯಕ್ತಿ ಈ ತೆರಿಗೆಯನ್ನ ಕಟ್ಟಬೇಕು, ಹೌದಾ? ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಗೆ ಐವತ್ತು ಸಾವಿರ ಮೌಲ್ಯಕ್ಕಿಂತ ಐವತ್ತು ಸಾವಿರ ಮೌಲ್ಯಕ್ಕಿಂತ ನಾನು ನಿಮ್ಗೆ ಯಾರಿಗೂ ಪರಿಚಯ ಇಲ್ಲ, ನಾನು ನಿಮಗ ಐವತ್ತು ಸಾವಿರ ಮೌಲ್ಯಕ್ಕಿಂತ ಹೆಚ್ಚಿನ ಗಿಫ್ಟ್ ಅನ್ನ ಕೊಟ್ಟನೆಪ್ಪ ಅಂದ್ರ ನೀವು ಏನ್ ಮಾಡ್ಬೇಕಾಗ್ತದ? ಆ ಕಾಣಿಕೆ ತೆರಿಗೆಯನ್ನ ಕಟ್ಟಬೇಕಾಗ್ತದ. ಕೆಲವೊಂದಿಷ್ಟು ಎಕ್ಸಾಮ್ಷನ್ ಅದಾವ. ಕಾಣಿಕೆಯನ್ನು ತಮ್ಮ ರಕ್ತ ಸಂಬಂಧದಲ್ಲಿ ಅತ್ತೆ ಆಗಿರ್ಬೋದು, ಮಾವನಾಗಿರ್ಬೋದು, ತಂದೆ ಆಗಿರ್ಬೋದು, ತಾಯಿ ಆಗಿರ್ಬೋದು, ತಮ್ಮ ರಕ್ತ ಸಂಬಂಧದಲ್ಲಿರುವಂತಹ ವ್ಯಕ್ತಿಗಳು, ಹೌದಾ, ತಮ್ಮ ಫ್ಯಾಮಿಲಿಯಲ್ಲಿರುವಂತಹ ವ್ಯಕ್ತಿಗಳು ಕಾಣಿಕೆಯನ್ನ ನೀಡಿದರೆ ಅದರ ಮೇಲೆ ತೆರಿಗೆ ಇಲ್ಲ. ಯಾವುದು ರಕ್ತ ಸಂಬಂಧ ನೀಡಿದ್ರೆ ಅದರ ಮೇಲೆ ತೆರಿಗೆ ಇಲ್ಲ. ನೆಕ್ಸ್ಟ್ ಮಂದಿರ, ಮಸೀದಿ ಮತ್ತು ಚರ್ಚ್ಗಳು ಅಥವಾ ಧಾರ್ಮಿಕ ಕೇಂದ್ರಗಳಿಗೆ ನೀವು ಕಾಣಿಕೆಯನ್ನ ಕೊಟ್ಟಾಗ ಅದರ ಮೇಲೆ ಯಾವುದೇ ರೀತಿಯಾದಂತಹ ತೆರಿಗೆ ಇಲ್ಲ. ಉಳಿದ ಐವತ್ತು ಸಾವಿರಕ್ಕಿಂತ ಹೆಚ್ಚಿಗೆ ಯಾರಾದ್ರೂ ನಿಮಗ ಅನ್ನೋನ್ ಪರ್ಸನ್ ಕೊಟ್ಟರು ಅಂತ ಹೇಳಿ ಅಂದಾಗ ಅದರ ಮೇಲೆ ಕಾಣಿಕೆ ತೆರಿಗೆಯನ್ನ ವಿಧಿಸ್ತಾರ. ಕಾಣಿಕೆಯ ತೆರಿಗೆಯು ಕಾಗದದ ತೆರಿಗೆಯಾಗಿದ್ದು, ಅಂದ್ರೆ ಕಾಗದದಾಗ ಅಟ್ಟೆ ಅದ, ಪ್ರಸ್ತುತ ಅಸ್ತಿತ್ವದಲ್ಲಿ ಇರುವುದಿಲ್ಲ ಅಂತ ಹೇಳಿ ನೋಡ್ತೀವಿ. ಪ್ರತ್ಯಕ್ಷ ತೆರಿಗೆಯಲ್ಲಿ ಒಟ್ಟು ಐದು ಪ್ರಕಾರಗಳು ಬರ್ತಾವ. ನಿಮ್ಮ ಆದಾಯದ ಮೇಲೆ ಕಟ್ಟದೇವಂದ್ರ ಆದಾಯ ತೆರಿಗೆ, ನಿಮ್ಮ ಕಂಪನಿಗಳ ಮೇಲೆ ಆದಾಯದ ಮೇಲೆ ಕಟ್ಟದೇವಂದ್ರ ಕಂಪನಿ ತೆರಿಗೆ, ಸಂಪತ್ತಿನ ಮೇಲೆ ತಗೊಂಡಿವಿ ಅಂದ್ರೆ ಸಂಪತ್ತಿನ ತೆರಿಗೆ, ಬ್ಯಾಂಕುಗಳು ಮತ್ತು ಹಣಕಾಸಿನ ಸಂಸ್ಥೆಗಳ ಮೇಲೆ ತಗೊಂಡಿವಿ ಅಂದ್ರೆ ಬಡ್ಡಿ ತೆರಿಗೆ, ನೀವು ಕಟ್ಟುವಂತ ಕಾಣಿಕೆ ಮೇಲೆ ತೆರಿಗೆಯನ್ನು ಹಾಕಿದ್ರಂದ್ರ ಅದನ್ನ ಕಾಣಿಕೆ ತೆರಿಗೆ ಅಂತ ಹೇಳಿ ನೋಡ್ತೀವಿ. ಈಗ ಪ್ರತ್ಯಕ್ಷ ತೆರಿಗೆ ಮುಗೀತು. ಬಾಜುಕ್ ಬರಿ ಪರೋಕ್ಷ ತೆರಿಗೆ. ಪರೋಕ್ಷ ತೆರಿಗೆಯಲ್ಲಿ ಒಂದೇದು ಅಬಕಾರಿ ತೆರಿಗೆ. ಈ ಚಾರ್ಟ್ ಮಾಡ್ಬೇಕಂದ್ರೆ ಹತ್ತು ನಿಮಿಷ ನಾನೇ ಕ್ರಿಯೇಟ್ ಮಾಡೀನಿ. ಓಕೆ, ಅಬಕಾರಿ ತೆರಿಗೆ ಅಂದ್ರ ಜನಸಾಮಾನ್ಯರು ಬಳಸುವಂತಹ ವಸ್ತುಗಳ ಮೇಲೆ, ಜನಸಾಮಾನ್ಯರು ಬಳಸುವಂತಹ ವಸ್ತುಗಳು ಪೆಟ್ರೋಲ್ ಆಗಿರ್ಬೋದು, ಸೀಮೆ ಎಣ್ಣೆ ಆಗಿರ್ಬೋದು, ಅಬಕಾರಿ ವಸ್ತುಗಳನ್ನ ಬಳಸ್ತಾರೆ ಜನಸಾಮಾನ್ಯರು, ಅದರ ಮೇಲೆ ವಿಧಿಸುವಂತಹ ತೆರಿಗೆಯನ್ನ ಅಬಕಾರಿ ತೆರಿಗೆ ಅಂತೇಳಿ ಕರಿತೀವಿ. ಪೆಟ್ರೋಲ್ ನೀವೇನ್ರ ತೆರಿಗೆ ಕಟ್ಟಿದ್ ಗೊತ್ತಾಗ್ತದೆ ನಿಮಗೆ? ಇಲ್ಲ. ಅವ್ರ ಏನ್ ತೋತಾರ, ಪೆಟ್ರೋಲ್ ನೂರು ರೂಪಾಯಿ ಆಗ್ಯದ ಅಂತ ಹೇಳಿ ಏನ್ ಮಾಡ್ತಾರ, they will take indirectly. ಅವ್ರು ಏನ್ ಮಾಡ್ತಾರ ಅಂದ್ರ ನಿಮ್ಮ ಹಣವನ್ನ ಇಂಡೈರೆಕ್ಟ್ಲಿ ಆಗಿ ತೋತಾರ. ಹಂಗಾಗಿ ಅಬಕಾರಿ ತೆರಿಗೆ ಏನಾಗ್ಯದ ಅಂದ್ರ ಪರೋಕ್ಷ ತೆರಿಗೆ ಆಗ್ಯದ. ನೆಕ್ಸ್ಟ್ ಎರಡನೇದು ಆಮದು ಮತ್ತು ರಫ್ತು ತೆರಿಗೆ. ಆಮದು ಮತ್ತು ರಫ್ತು ತೆರಿಗೆ ಅಂದ್ರ ವಿದೇಶದಿಂದ ನೀವು ಏನ್ ಬೇಕಾದ ವ್ಯಾಪಾರ ಮಾಡ್ರಿ. ಆಮದು ಅಂದ್ರ ವಿದೇಶಗಳಿಂದ ತರಿಸ್ಕೊಳ್ಳೋದು, ರಫ್ತು ಅಂದ್ರ ವಿದೇಶಗಳಿಗೆ ಕಳಿಸೋದು. ನೀವು ವಿದೇಶಗಳಿಂದ ತರಿಸ್ಕೊಂಡ್ರ ವಿದೇಶಗಳಿಗೆ ಕಳ್ಸಿದ್ರ, ತರಿಸ್ಕೊಂಡ್ರ ಮತ್ತೆ ಕಳ್ಸಿದ್ರ, ಎರಡಕ್ಕೂ ಸರ್ಕಾರ ಏನ್ ಮಾಡ್ತಂದ್ರ ನನಗೆ ತೆರಿಗೆ ಕೊಟ್ಟು ಹೋಗಿ, ನೀ ಏನ್ರ ಮಾಡು, ಒಟ್ಟು ನನಗೆ ತೆರಿಗೆ ಕೊಟ್ಟು ಹೋಗು ಅಂತ ಹೇಳಿ ಸರ್ಕಾರ ಹೇಳ್ತದ. ಅದನ್ನ ಆಮದು ಮತ್ತು ರಫ್ತು ತೆರಿಗೆ ಎಂದು ಕರಿತೀವಿ. ನೆಕ್ಸ್ಟ್ ಸೇವಾ ತೆರಿಗೆ ಎಂದರೆ ನೀವು ಬಳಸುವಂತಹ ಹಲವಾರು ಸೇವೆಗಳ ಮೇಲೆ ನೀವು ಬಳಸುವಂತಹ ಹಲವಾರು ಸೇವೆಗಳ ಮೇಲೆ ಸರ್ಕಾರ ತೆರಿಗೆಯನ್ನು ವಿಧಿಸುತ್ತದೆ. ಅದನ್ನು ಸೇವಾ ತೆರಿಗೆ ಎಂದು ಕರೆಯುತ್ತೇವೆ. ಹಲವಾರು ಸೇವೆಗಳಂದಾಗ ಶಿಕ್ಷಣ ಆಗಿರ್ಬೋದು, ಬ್ಯಾಂಕಿಂಗ್ ಆಗಿರ್ಬೋದು, ಸಾರಿಗೆ ಆಗಿರ್ಬೋದು, ಅದೆಲ್ಲದರ ಮೇಲೆ ಸರ್ಕಾರ ಏನು ಮಾಡುತ್ತಂದ್ರ ಟ್ಯಾಕ್ಸ್ ಅನ್ನ ವಿಧಿಸ್ತದ. ಅದನ್ನ ಸೇವಾ ತೆರಿಗೆ ಎಂದು ಕರೆಯುತ್ತೇವೆ. ಕೊನೆಯಲ್ಲಿ ಜಿ ಎಸ್ ಟಿ ಅಂತೇಳಿ ಬರ್ತದೆ, ಸರಕು ಮತ್ತು ಸೇವಾ ತೆರಿಗೆ. ಇದು ಏನಪ್ಪಾ ಅಂದ್ರೆ ಇದನ್ನು ಕೂಡ ಒಂದು ಪರೋಕ್ಷ ತೆರಿಗೆ ಅದ. ಇದನ್ನ ಒಂದು ಸಪರೇಟ್ ಆಗಿರುವಂತಹ ವಿಡಿಯೋದಲ್ಲಿ ನಾವೇನ್ ಮಾಡೋಣ ಅಂದ್ರೆ ಡಿಸ್ಕಷನ್ ಮಾಡೋಣ. ಈಗ ತೆರಿಗೆ ಆದಾಯ ಮುಗೀತು. ತೆರಿಗೆ ಆದಾಯದಲ್ಲಿ ಎರಡು ಪ್ರಕಾರಗಳು, ಪ್ರತ್ಯಕ್ಷ ತೆರಿಗೆ, ಇದ್ರಾಗ ಐದು ನಾವು ಡಿಸ್ಕಷನ್ ಮಾಡಿದ್ವಿ, ಡೀಟೇಲ್ ಆಗಿ ಹೋಗ್ಬೇಕು. ಪರೋಕ್ಷ ತೆರಿಗೆಯಲ್ಲಿ ಎಷ್ಟು ಡಿಸ್ಕಷನ್ ಮಾಡಿದ್ವಿ ನಾವು ಅಂತ ಹೇಳಿದಾಗ ನಾಲ್ಕು ಡಿಸ್ಕಷನ್ ಮಾಡಿವಿ. ಇನ್ನು ಕಂದಾಯ ಆದಾಯದಲ್ಲಿ ತೆರಿಗೇತರ ಆದಾಯ ಬರ್ತದೆ. ತೆರಿಗೆ ಬಿಟ್ಟು ಸರ್ಕಾರಕ್ಕೆ ರೊಕ್ಕ ಬರ್ತದೆ ಅಂತ ಹೆಂಗ್ ಬರ್ತದ ಅಂತ ಹೇಳಿ ಅಂದಾಗ ಒಂದೇದು ಬಡ್ಡಿ ಸ್ವೀಕೃತಿಗಳು. ಸರ್ಕಾರ ಏನ್ ಮಾಡ್ತದಂದ್ರೆ ಬಹಳ ಜನರಿಗೆ ಹಣವನ್ನ ಕೊಟ್ಟದ ಹಲವಾರು ದೇಶಗಳಿಗೆ, ಹಿಂದುಳಿದ ದೇಶಗಳಿಗೆ ನಮ್ಮ ಭಾರತ, ಹಿಂದುಳಿದ ದೇಶಗಳಿಗೆ ನಮ್ಮ ಭಾರತ ಕೂಡ ಹಣವನ್ನ ಕೊಟ್ಟದ. ಅದರಿಂದ ಬಡ್ಡಿ ಬರ್ತದ. ಬಡ್ಡಿ ಅನ್ನೋದು ತೆರಿಗೆ ಏನು ಅಲ್ಲ, ಆದ್ರೂ ಕೂಡ ಸರ್ಕಾರಕ್ಕೆ ಆದಾಯ ಬರ್ತದ. ಇದನ್ನ ಏನಂತೇಳಿ ಕರಿತೀವಿ ಅಂದ್ರೆ ನಾವು ತೆರಿಗೇತರ ಆದಾಯ ಅಂತೇಳಿ ಕರಿತೀವಿ. ನೆಕ್ಸ್ಟ್, ಸರ್ಕಾರ ತನ್ನ ಅಂಡರ್ದ ಕೆಲವೊಂದಿಷ್ಟು ಸಂಸ್ಥೆಗಳನ್ನ ಇಟ್ಕೊಂಡದ, ರೈಲ್ವೆ ಆಗಿರ್ಬೋದು, ಅಣುಶಕ್ತಿಗಳಾಗಿರ್ಬೋದು, ನೆಕ್ಸ್ಟ್ ವಿದ್ಯುತ್ ಎಂತ ವಿದ್ಯುತ್ಗಳಿದು ಯುದ್ಧೋಪಕರಣಗಳಾಗಿರ್ಬೋದು, ಇವೆಲ್ಲವನ್ನ ಸರ್ಕಾರ ತನ್ನಡೆ ಇಟ್ಟುಕೊಂಡದ. ಅದರಿಂದ ಬರುವಂತಹ ಲಾಭವೂ ಕೂಡ ಏನಾಗ್ತಂದ್ರ ಸರ್ಕಾರ ತೆಗೆದುಕೊಳ್ಳುತ್ತದ. ಇದು ಕೂಡ ತೆರಿಗೆ ಏನ ಅಲ್ಲ, ಹಂಗಾಗಿ ಇದರಿಂದ ಕೂಡ ನಮಗೆ ಏನಾಗ್ತದ, ಸರ್ಕಾರಕ್ಕ ಆದಾಯ ಬರ್ತದ. ನೆಕ್ಸ್ಟ್ ದಂಡ ಮತ್ತು ಜುಲ್ಮಾನಗಳು. ನೀವು ಬೈಕ್ ಮೇಲೆ ಹೆಲ್ಮೆಟ್ ಇಲ್ಲಾರ್ದೆ ಹೊಂಟಿರ್ತೀರಿ, ಹೊಂಟಂತ ಸಂದರ್ಭದಲ್ಲಿ ನಿಮ್ಗೆ ಏನಾಗ್ತದೆ, ಚಲನ್ ಕಟ್ತೀರಿ ನೀವು. ಆ ಚಲನ್ನಿಂದ ಬರುವಂತ ಹೌದಾ ಆ ಹಣ ಕೂಡ ಏನಾಗ್ತಂದ್ರ ಸರ್ಕಾರಕ್ಕೆ ಹೋಗ್ತದ. ಇದು ಕೂಡ ಏನಾಗ್ತದ, ಬಜೆಟ್ ನಲ್ಲಿ ಯೂಸ್ ಆಗ್ತದ. ನೀವು ಹಲವಾರು ಕಡೆ ಪೆನಾಲ್ಟಿಯನ್ನ ಕೊಡ್ತೀರಿ. ಹಂಗಾಗಿ ದಂಡ ಮತ್ತು ಜುಲ್ಮಾನಗಳು ಏನಾಗ್ತಾವಂದ್ರ ತೆರಿಗೆಗಳಲ್ಲ, ಆದ್ರೂ ಕೂಡ ಏನಾಗ್ತಂದ್ರ ಸರ್ಕಾರಕ್ಕ ದುಡ್ಡು ಹೋಗ್ತದ. ಅದನ್ನ ನಾವೇನಂತೇಳಿ ಕರಿತೀವಿ ಅಂದ್ರ ತೆರಿಗೇತರ ಆದಾಯ ಅಂತೇಳಿ ಕರಿತೀವಿ. ಪ್ರಶ್ನೆ ನಿಮಗೆ ಬರ್ತದ ಏನು ಅಂತೇಳಿ ಅಂದಾಗ ಕಂದಾಯ ಆದಾಯವನ್ನ ಅಥವಾ ಸರ್ಕಾರದ ಆದಾಯದ ವರ್ಗೀಕರಣ ವಿವರಿಸಿ ಅಂತೇಳಿ ಅಂದಾಗ ಕಂದಾಯದ ಆದಾಯ ಬರೀಬೇಕು, ತೆರಿಗೆ ಆದಾಯ ಬರೀಬೇಕು, ತೆರಿಗೇತರ ಬರೀಬೇಕು. ನೆಕ್ಸ್ಟ್ ಪ್ರತ್ಯಕ್ಷ ಪರೋಕ್ಷ ಬರೆದು, ಈ ಪ್ರತ್ಯಕ್ಷದಷ್ಟು ಬರೆದು ಪರೋಕ್ಷದಷ್ಟು ಬರೆದು ಆಮೇಲೆ ತೆರಿಗೆ ತರ ಬರೀಬೇಕು. ಇವನ್ನ ಎಲ್ಲಾ ಪಾಯಿಂಟ್ಸ್ ಬರೆದು ಲಾಸ್ಟ್ ಇನ್ನೊಂದು ಆದಾಯ ಉಳಿದು ನೋಡ್ರಿ, ಬಂಡವಾಳ ಆದಾಯ ಅಂತೇಳಿ. ಹೌದಾ? ಪಾಯಿಂಟ್ ಎ ಕಂದಾಯ ಆದಾಯ ಪೂರ ಎಕ್ಸ್ಪ್ಲೇನ್ ಮಾಡಬೇಕು. ಪಾಯಿಂಟ್ ಟು ಬಂಡವಾಳ ಆದಾಯ.
ಬಂಡವಾಳ ಆದಾಯ ಎಂದರೆ ಬಂಡವಾಳ ಆದಾಯ ಎಂದರೆ ಸರ್ಕಾರದ ಸರ್ಕಾರದ ಯಾವ ಸರ್ಕಾರದ ಆಸ್ತಿ ಪಾಸ್ತಿಗಳನ್ನು ಮಾರಾಟ ಮಾಡಿದಾಗ, ಫಾರ್ ಎಕ್ಸಾಂಪಲ್ ಸರ್ಕಾರದ ಅಧೀನದಲ್ಲಿರುವಂತಹ ಏರ್ಪೋರ್ಟ್ಗಳನ್ನ ಮಾರಾಟ ಮಾಡಿದ್ರು, ಅವಾಗ ರೊಕ್ಕ ಹೆಂಗ್ ಬಂತು? ದೊಡ್ಡ ಪ್ರಮಾಣದಲ್ಲಿ ಬಂತು. ಹಂಗಾಗಿ ಅದನ್ನ ಬಂಡವಾಳ ಆದಾಯ ಅಂತೇಳಿ ಕರಿತೀವಿ. ನಿಮಗೆ ಆದಾಯ ಕೇಳಿದ್ರ ಆದಾಯ ಹಿಡ್ಕೊಂಡು ಹೋಗ್ಬೇಕು, ವೆಚ್ಚಗಳು ಕೇಳಿದ್ರ ವೆಚ್ಚಗಳನ್ನ ಹಿಡ್ಕೊಂಡು ಹೋಗ್ಬೇಕು ಅಂತೇಳಿ ನೋಡ್ತಾ ಇಲ್ಲಿಗೆ ಆದಾಯ ಮುಗೀತದ. ಇನ್ನ ಖರ್ಚು ವೆಚ್ಚಗಳಿಗೆ ಸಂಬಂಧಪಟ್ಟಂತಹ ವಿಷಯಗಳನ್ನ ನಾವೇನ್ ಮಾಡೋಣ ಅಂದ್ರ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಆದಾಯದ ವರ್ಗೀಕರಣ ನೀವು ಬರೆಯುವಾಗ ಈ ರೀತಿಯಾಗಿ ನೀವು ಏನ್ ಮಾಡ್ಬೇಕಾಗ್ತಂದ್ರ ಬರಿಬೇಕಾಗ್ತದ. ನಿಮಗ ನಿಮಗೆ ಇಷ್ಟು ಮೀರಿ ನಿಮ್ಗೆ ಏನಾದ್ರು ನೋಟ್ಸ್ ಅದು ಬೇಕಾಗಿತ್ತಪ್ಪ ಅಂದ್ರ ಒಂದು ಸ್ಮಾಲ್ ಅಮೌಂಟ್ ಅನ್ನ ನಾನು ನಿಮಗೆ ಏನ್ ಮಾಡ್ತೀನಪ್ಪ ಅಂದ್ರೆ ಚಾರ್ಜ್ ಮಾಡಿ ನಾನು ನಿಮಗೆ ನೋಟ್ಸ್ ಅನ್ನ ಕೊಡ್ತೀನಿ. ಸೊ ಅದಕ್ಕ ನೀವು ಈ ನಂಬರ್ಗೆ ವಾಟ್ಸಪ್ ಅನ್ನ ಮಾಡಬಹುದು, eight four nine four eight double nine two nine seven. So ಇದಕ್ಕೆ ಏನಂತಂದ್ರೆ ಇದು ಚಾರ್ಜ್ ಇರ್ತದೆ ನಿಮಗೆ ನೋಟ್ಸ್ ಬೇಕಪ್ಪ ಅಂದ್ರೆ. ಇಲ್ಲಿಗಪ್ಪ ಅಂದ್ರೆ ನೀವು ಇಲ್ಲಿಂದನೇ ಓದ್ಕೊಂಡು ತಿಳ್ಕೊತೀರ ತಿಳ್ಕೊಬಹುದು. ನೋಟ್ಸ್ ಬೇಕಪ್ಪ ಅಂದ್ರೆ ಅದಕ್ಕೆ ನೀವು ಮೆಸೇಜ್ ಅನ್ನ ಹಾಕ್ಬೋದು ಅಂತೇಳಿ ಹೇಳ್ತಾ ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.